Hi, welcome back to my YouTube channel. ನಿನ್ನ ಜೊತೆ ನನ್ನ ಕತೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಅನ್ನೋದನ್ನು ನೋಡೋಣ ಬನ್ನಿ. ನಿಮಗೆ ನಿನ್ನ ಜೊತೆ ನನ್ನ ಕತೆ ಎರಡು ದಿನ ಮುಂಚಿತವಾಗಿ ಸೀರಿಯಲ್ಲು ಏನಾಗುತ್ತೆ ಅಂತ ಅನ್ನೋದನ್ನು ನೋಡಬೇಕು ಅಂತ ಅನ್ನೋದಾದರೆ ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ಏನಾಗುತ್ತದೆ ಅಂತ ನೋಡೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಲೋ ನಮಸ್ಕಾರ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಏನಾಗ್ತಾದೆ ಅಂತ ಅನ್ನೋದನ್ನು ನೋಡೋಣ ಬನ್ನಿ. ಇಲ್ಲಿ ಅಜಿತ್ ಭೂಮಿ ಇಬ್ಬರು ಒಂದಾಗ್ತಾ ಇರ್ತಾರೆ. ಆದರೆ ಇನ್ನೊಂದು ಕಡೆ ಈ ದೇವಯಾನಿ ಕುತಂತ್ರ ನಾಟಕನ ಆಡ್ತಾ ಇರ್ತಾಳೆ. ಅಜಿತ್ ಭೂಮಿ ಇಬ್ಬರು ಯಾವತ್ತೂ ಒಂದಾಗಬಾರ್ದು ಅಂತ ಅಂದ್ಬಿಟ್ಟು ಈ ದೇವಯಾನಿ ಅಪ್ಪು ಹತ್ರ ಹೋಗ್ಬಿಟ್ಟು ಅಪ್ಪುಗೆ ಪಿನ್ ಹಾಕಿ ಕೊಡ್ತಾ ಇರ್ತಾಳೆ. ಯಾವುದೇ ಕಾರಣಕ್ಕೂ ಅಜಿತ್ ಭೂಮಿ ಇಬ್ಬರು ಒಂದಾಗಬಾರ್ದು ಅಲ್ಲ, ಆಚೆ ಕಡೆ ಹೋಗಿರೋ ಅಂಥ ಅಜಿತ್ ಭೂಮಿ ಇಬ್ಬರು ರೊಮ್ಯಾಂಟಿಕ್ ಆಗಿ ಆಡ್ತಾ ಇರ್ತಾರೆ. ನಿಜವಾಗ್ಲೂ ಇದನ್ನೆಲ್ಲ ನನ್ನ ಕೈಯಲ್ಲಂತೂ ಸಹಿಸ್ಕೊಳೋದಕ್ಕೆ ಆಗೋದಿಲ್ಲ ಅಪ್ಪು ಅಂತ ಅಂದ್ಬಿಟ್ಟು ದೇವಯಾನಿ ಅಪ್ಪು ಹತ್ರವ ಹೇಳ್ತಾ ಇರ್ತಾಳೆ. ಅಪ್ಪುಗೆ ಇಷ್ಟವಾಗಿರೋ ಅಂಥ ತಿಂಡಿನೆಲ್ಲ ಮಾಡಿಕೊಟ್ಬಿಟ್ಟು ಹೇಗಾದರೂ ಮಾಡಿ ಅಪ್ಪು ಕಡೆಯಿಂದವ ಅಜಿತ್ ಭೂಮಿ ಇಬ್ಬರು ಒಂದಾಗಬಾರ್ದು, ಅವರಿಬ್ಬರು ಬೇರೆ ಬೇರೆ ಮಾಡಬೇಕು ಅಂತ ಅಂದ್ಬಿಟ್ಟು ಈ ದೇವಯಾನಿ ಗುಳ್ಳೆ ನಡಿ ನಾಟಕನ ಆಡಿಕೊಂಡು ಅಪ್ಪುಗೆ ಪಿನ್ನ ಕೊಡ್ತಾ ಇರ್ತಾಳೆ. ಅವರಿಬ್ಬರು ರೊಮ್ಯಾಂಟಿಕ್ಕಾಗಿ ಹಾಡೇಳೋದು, ಡ್ಯಾನ್ಸ್ ಆಡೋದು, ಗಂಡ ಹೆಂಡತಿ ಥರವ ಒಂದಾಗೋದು, ಅವ್ರಿಗೆ ಮಕ್ಕಳಾಗೋದು, ಅವನ್ನೆಲ್ಲ ನನ್ನ ಕೈಯಲ್ಲಂತೂ ನೋಡೋದಕ್ಕೇ ಆಗಲ್ಲ ಅಪ್ಪು, ನಿನಗಿಷ್ಟ ಆಗುತ್ತಾ ಅಪ್ಪು ಅದೆಲ್ಲವ ಅಂತ ಅಂದ್ಬಿಟ್ಟು ಇಲ್ಲಿ ದೇವಯಾನಿ ಇನ್ ಇಂಡೈರೆಕ್ಟಾಗಿ ಹೇಳ್ತಾ ಇರ್ತಾಳೆ. ಇಲ್ಲ, ಯಾವುದೇ ಕಾರಣಕ್ಕೂ ಅವರಿಬ್ಬರು ಒಂದಾಗೋದಕ್ಕೆ ಆಗಲಿ, ಹಾಗೆ ಅವರಿಬ್ಬರಿಗೂ ಮಗು ಆಗೋದಕ್ಕೆ ನಾನಂತೂ ಬಿಡಲ್ಲ ಅಂತ ಅಂದ್ಬಿಟ್ಟು ಈ ಅಪ್ಪು ಅಜಿತ್ ಭೂಮಿ ಇರೋ ಅಂಥ ಜಾಗಕ್ಕೆ ಬರ್ತಾಳೆ. ಏನು ಮಾಡ್ತಾ ಇರ್ಬೋದು ಅವರು? ಅಲ್ಲ, ನಿಜವಾಗ್ಲೂ ಅವರು ಒಂದಾಗ್ಬಿಟ್ರಾ? ಹಾಗಾದರೆ ಅವರಿಬ್ಬರಿಗೂ ಮಗು ಆಗುತ್ತಾ ಅಂತ ಅಂದ್ಬಿಟ್ಟು ಅಪ್ಪು ಎದ್ರುಕೊಂಡು ಇಲ್ಲಿ ಅವರಿಬ್ಬರು ಹೇಗಾದರೂ ಮಾಡಿ ದೂರ ದೂರ ಮಾಡಲೇಬೇಕು, ಏನು ಮಾಡ್ತಾ ಇರ್ಬೋದು ಅವರು ಆಚೆ ಕಡೆ ಹೋಗ್ಬಿಟ್ಟು ನೋಡೋಣ ಅಂತ ಅಂದ್ಬಿಟ್ಟು ಸ್ಕೂಟಿ ತೊಗೊಂಡು ಬಂದೇ ಬಿಡ್ತಾಳೆ. ಬಂದಿದ ತಕ್ಷಣವೇ ಇಲ್ಲಿ ಇನ್ನೊಂದು ಕಡೆಯ ಅಜಿತ್ ಭೂಮಿ ಇಬ್ಬರು ಒಬ್ರಿಗೊಬ್ರು ಮುಖ ನೋಡ್ಕೊತಾ ಇರ್ತಾರೆ. ಅವರಿಗೋಸ್ಕರನೇ ಇಲ್ಲಿ ಫಿಲಮಿಗೋಸ್ಕರವ ಫಿಲಮಿಂದು ಸೆಟಪ್ ಎಲ್ಲ ಮಾಡಿರ್ತಾರೆ. ಒಂದು ವೈಟ್ ಸ್ಕ್ರೀನಲ್ಲಿ ಅದರಲ್ಲಿ ಫಿಲಮ್ ಬರೋ ಥರವ ಇಲ್ಲಿ ಸತ್ಯಣ್ಣ ಮಾಡಿರ್ತಾರೆ. ಹಾಗೆ ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ಫಿಲಮ್ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಸೆಟಪ್ ಎಲ್ಲ ಮಾಡಿದ್ದೆಲ್ಲ ಆದಮೇಲೆ ಸರಿ ಕಣ್ರಪ್ಪ ನೋಡ್ರಿ, ಈ ರೀತಿಯ ರಿಮೋಟ್ ಹಿಡ್ಕೊಂಡು ಆನ್ ಮಾಡಿದ್ರೆ ನಿಮ್ಮ ಮೊಬೈಲಲ್ಲಿರೋ ಅಂಥ ಫಿಲಮ್ ಎಲ್ಲವ ಇದ್ರಲ್ಲಿ ಬರುತ್ತೆ, ನೀವಿಬ್ಬರು ಆರಾಮಾಗಿ ನೋಡ್ರಿ, ನಾನಿನ್ನ ಬರ್ತೀನಿ ಅಂತ ಅಂದ್ಬಿಟ್ಟು ಸತ್ಯಣ್ಣನೂ ಅಲ್ಲಿಂದ ಹೋಗ್ತಾರೆ. ಆಗ ಈ ಕಡೆ ಸತ್ಯಣ್ಣ ಹೋಗ್ಬೇಕಾದ್ರೆ ಅಜಿತ್ಗೆ ಕಣ್ಸನ್ನೆ ಮಾಡಿಬಿಟ್ಟು, ಏಯ್ ಮಂಗ್ ಮೊದಲು ಭೂಮಿಗೆ ನೀನು ಪ್ರೀತಿಸ್ತೀರ ಅಂಥದ್ದನ್ನು ಎಲ್ಲ ವಿಷಯನೂ ಹೇಳ್ಕೊಂಬಿಡು, ನಿನ್ನ ಮನಸ್ಸಿನಲ್ಲಿ ಏನೇನಿದೆ ಎಲ್ಲದನ್ನು ಇವತ್ತು ಹೇಳ್ಕೊಂಬಿಡು, ಇವತ್ತು ನಿನಗೆ ಚಾನ್ಸ್ ಸಿಕ್ಕಿದೆ, ಇವತ್ತು ಬಿಟ್ಟರೆ ನಿನಗೆ ಇನ್ಯಾವತ್ತೂ ಚಾನ್ಸ್ ಸಿಗಲ್ಲ, ಹೇಳ್ಕೊಂಬಿಡು ಅಜಿತ ಅಂತ ಅಂದ್ಬಿಟ್ಟು ಸತ್ಯಣ್ಣ ಹೋಗ್ಬೇಕಾದ್ರೆ ಅಜಿತ್ಗೆ ಕಣ್ಸನ್ನೆ ಮಾಡಿಬಿಟ್ಟು ಹೇಳ್ಬಿಟ್ಟು ಹೋಗ್ತಾರೆ. ಆಗ ಅದು ಸತ್ಯಣ್ಣ ಅಂತ ಅಂದ್ಬಿಟ್ಟು ಅಜಿತ್ ಮಾತಾಡೋದಕ್ಕೆ ಅಂತ ಹೋಗ್ತಾ ಇದ್ದಾಗ, ನೋಡು ಇವತ್ತು ನಿನಗೆ ಒಳ್ಳೆ ಚಾನ್ಸ್ ಸಿಕ್ಕಿದೆ, ಇವತ್ತು ನೀನು ಭೂಮಿ ಹತ್ರ ಎಲ್ಲ ವಿಷಯನೂ ಹೇಳ್ಕೊಳ್ಳೇಬೇಕು, ಹಾಗೆ ನಿನ್ನ ಪ್ರೀತಿ ವಿಚಾರನೂ ಹೇಳ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಸತ್ಯಣ್ಣ ಅಲ್ಲಿಂದ ಸರಿ ಕಣಮ್ಮ ಭೂಮಿ ಹೋಗ್ಬರ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಹೋಗಿದ ತಕ್ಷಣ ಈ ಕಡೆ ಸರಿ ಅಂತ ಅಂದ್ಬಿಟ್ಟು ಅಜಿತ್ ಭೂಮಿ ಇಬ್ಬರು ಕುತ್ಕೊಂಡು ಫಿಲಮ್ ನೋಡ್ತಾ ಇರ್ತಾರೆ. ಹಾಗೆ ವೈಟ್ ಸ್ಕ್ರೀನಲ್ಲಿ, ಅದು ಫಿಲಮ್ ಟ್ಯಾಕಿಸು ಅಲ್ಲ, ಆಚೆ ಕಡೆ ಒಂದು ಗುಡ್ಡದ ಹತ್ರವ ವೈಟ್ ಸ್ಕ್ರೀನಲ್ಲಿ ಫಿಲಮ್ ನೋಡ್ತಾ ಇರಬೇಕಾದ್ರೆ ಫಿಲಮ್ ಎಲ್ಲ ಮುಗ್ ನೋಡ್ತಾ ಇದ್ದಾಗ ಈ ಕಡೆ ಸಾಹೇಬ್ರೆ ಯಾಕೆ ಸಾಹೇಬ್ರೆ ನನ್ನನ್ನೇ ನೋಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಅದು ಭೂಮಿ ನಿನ್ನ ಹತ್ರ ಏನೋ ಒಂದು ವಿಚಾರ ಹೇಳ್ಬೇಕಾಯಿತು ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಆಗ ಏನು ಸಾಹೇಬ್ರೆ ಅದು ಅಂತ ಅಂದ್ಬಿಟ್ಟು ಭೂಮಿ ಕೇಳ್ತಾ ಇದ್ದಾಗ, ಈ ಕಡೆ ಒಂದು ನಿಮಿಷ ಇರು ಅಂತ ಅಂದ್ಬಿಟ್ಟು ಕಾರಲ್ಲಿರೋ ಅಂತ ಬೊಕ್ಕೆನ ತೊಗೊಂಬರ್ತಾನೆ. ಹೂವಿನ ಒಂದು ಬೊಕ್ಕೆನ ತೊಗೊಂಬಂದ್ಬಿಟ್ಟು ಅಜಿತ ಭೂಮಿ ಕೆಳಗಡೆ ಕುತ್ಕೊಂಡ್ಬಿಟ್ಟು, ಭೂಮಿ ನಿನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಭೂಮಿ, ಇನ್ನು ಮುಂದೆ ನೀನೇ ನನ್ನ ಹೆಂಡತಿಯಾಗಿ, ನನ್ನ ಬಾಳ ಸಂಗಾತಿಯಾಗಿ, ನನ್ನ ಜೀವನದಲ್ಲಿ ನನ್ನ ಕೊನೆ ಉಸಿರಿರೋವರೆಗೂ ನನ್ನ ಜೊತೆ ಹೆಜ್ಜೆ ಹಾಕ್ತೀಯಲ್ವ ಭೂಮಿ, ಐ ಲವ್ you ಭೂಮಿ ಅಂತ ಅಂದ್ಬಿಟ್ಟು ಬೊಕ್ಕೆನ ಕೊಟ್ಟೇ ಬಿಡ್ತಾನೆ. ಇದನ್ನ ನೋಡಿದಂಥ ಭೂಮಿಗೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಇಲ್ಲಿ ಅಜಿತ ಒಂದು ರಿಂಗು ಕೂಡ ತೊಗೊಂಬಂದಿರ್ತಾನೆ. ಅದು ಬೇರೆ ಯಾವುದು ರಿಂಗು ಆಗಿರಲ್ಲ, ಸಾಹಿತ್ಯ ರಿಂಗ್ ಆಗಿರುತ್ತೆ. ಸಾಹಿತ್ಯ ಕೈಗೆ ಅಜಿತು ಹಾಕಿದ್ದಂಥ ರಿಂಗು ಕೊನೆಯದಾಗಿ ಅವಳಿಗೋಸ್ಕರ ತಂದಿದ್ದಂಥ ರಿಂಗುನ ಅಜಿತ ಜೋಪಾನವಾಗಿ ಇಟ್ಕೊಂಡಿರ್ತಾನೆ. ಆ ರಿಂಗು ನೀವು ಎಷ್ಟೋ ಸಲ ನೋಡಿದ್ರ, ಮನೇಲೆಲ್ಲವ ಭೂಮಿ ಎಷ್ಟೋ ಸಲ ತೋರಿಸಿದಾಳೆ, ಅಜಿತ್ ಎಷ್ಟೋ ಸಲ ತೋರಿಸಿದ್ದಾನೆ, ಇದು ಸಾಹಿತ್ಯಂಗೆ ನಾನು ಕೊಡಬೇಕಾಗಿರೋ ಅಂಥ ರಿಂಗು, ಅದೇ ಸಾಹಿತ್ಯನ ರಿಂಗು ಅಂತ ಅಂದ್ಬಿಟ್ಟು ಎಷ್ಟೋ ಸಲ ಹೇಳಿರ್ತಾರೆ. ಅದೇ ರಿಂಗುನೇ ಈಗ ಅಜಿತು ಕೆಳಗಡೆ ಕುತ್ಕೊಂಡ್ಬಿಟ್ಟು, ಭೂಮಿ ನಿನ್ನ ಜೊತೆ ನಾನು ಜೀವನ ಮಾಡಬೇಕು ಅಂತ ಅಂದ್ಕೊಂಡಿದ್ನಿ ಭೂಮಿ ಅಂತ ಅಂದ್ಬಿಟ್ಟು ಆ ರಿಂಗುನ ಬಲಗೈಲಿ ಹಿಡ್ಕೊಂಡು ಹಾಗೆ ಬೊಕ್ಕೆನೂ ಹಿಡ್ಕೊಂಡ್ಬಿಟ್ಟು ಅಜಿತ ಭೂಮಿ ಕೆಳಗಡೆ ಕುತ್ಕೊಂಡ್ಬಿಟ್ಟು, ಇನ್ನು ಮುಂದೆ ನಿನ್ನ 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 ಜೊತೆ ಆ ಜೀವನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಭೂಮಿ, ಕೈ ಕೊಡು ಭೂಮಿ ಅಂತ ಅಂದ್ಬಿಟ್ಟು ಅಜಿತ ಭೂಮಿ ಕೈನ ಇಸ್ಕೊಳೋದಕ್ಕೆ ಅಂತ ಹೋಗ್ತಾ ಇರ್ತಾನೆ, ರಿಂಗ್ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು. ಅದೇ ಟೈಮಿಗೆ ಇಲ್ಲಿ ಅಪ್ಪು ಬರ್ತಾಳೆ. ಅಪ್ಪು ಬಂದಿದ ತಕ್ಷಣ ಈ ಕಡೆ ಅಜಿತ್ ಭೂಮಿಗೆ I love you Bhoomi, I love you so much, ನೀನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಭೂಮಿ, ಇನ್ನು ಮುಂದೆ ನಿನ್ನ ಜೊತೆ ಜೀವನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಕೈನ ಕಣ್ಣಲ್ಲೇ ತೋರಿಸ್ತಾ ಇರ್ತಾನೆ. ಕೈ ಕೊಡು, ನಿನ್ನ ಕೈಗೆ ರಿಂಗ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಕೈ ಕೊಡು ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ ಅದೇ ಟೈಮಿಗೆ ಅಪ್ಪು ಬರ್ತಾಳೆ. ಅಪ್ಪು ಬಂದ್ಬಿಟ್ಟು, ಇದೇನಿದು ಇವರಿಬ್ರು ಪ್ರಪೋಸ್ ಮಾಡ್ತಾ ಇದ್ದಾರೆ, ಹಾಗಾದರೆ ಇವರಿಬ್ರು ಒಂದಾಗ್ಬಿಡ್ತಾರೆ, ಹಾಗಾದರೆ ಹಾಗಾದರೆ ಇವರಿಬ್ಬರಿಗೂ ಮಕ್ಳ ಮಕ್ಕಳಾಗ್ಬಿಡ್ತಾವ ಅಂತ ಅಂದ್ಬಿಟ್ಟು ಅಪ್ಪು ಮನಸ್ಸಿನಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲ, ಯಾವುದೇ ಕಾರಣಕ್ಕೂ ಇಬ್ಬರು ಒಂದಾಗೋದನ್ನ ಬಿಡು ಬಿಡಬಾರ್ದು, ಇವರಿಬ್ಬರನ್ನ ಹೇಗಾದರೂ ಮಾಡಿ ದೂರ ದೂರ ಮಾಡಲೇಬೇಕು. ಅಲ್ಲ, ಇಲ್ಲಿವರೆಗೂ ಬಂದಿದ್ದಾರೆ ಅಂತ ಅಂದಮೇಲೆ ಇವರಿಬ್ಬರು ನಿಜವಾಗ್ಲೂ ಒಂದಾಗ್ತಾರೆ ಅಲ್ಲ, ಯಾಕೆ ಈ ರೀತಿ ಎಲ್ಲ ಆಗ್ತಾಯಿದೆ? ಮೊದಲನೇ ಸಲ ಪ್ರೀತಿ ಮಾಡಿರೋರ ಥರವ ಈ ರೀತಿ ಎಲ್ಲ ಬೊಕ್ಕೆ ಎಲ್ಲ ಕೊಡೋದು, ಐ ಲವ್ you ಅಂತ ಅನ್ನೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದಾನಲ್ಲ ಅಪ್ಪು ಅಂತ ಅನ್ ಅಜಿತ್ ಅಂತ ಅಂದ್ಬಿಟ್ಟು ಅಪ್ಪುಗೆ ಎಲ್ಲೋ ಒಂದು ಕಡೆ ಆ ಯೋಚನೆನೂ ಆಗ್ತಾ ಇರುತ್ತೆ. ಹಾಗೆಯೇ ಇಬ್ಬರು ಗಂಡ ಹೆಂಡ್ತಿ ಅಲ್ವಾ, ಅದಕ್ಕೋಸ್ಕರ ಈ ರೀತಿ ಪ್ರಪೋಸ್ ಮಾಡ್ತಾ ಇರಬೇಕೇನಾ, ಯಾವುದೇ ಕಾರಣಕ್ಕೂ ಇಬ್ಬರು ಒಂದಾಗೋದಕ್ಕೆ ನಾನು ಮಾತ್ರ ಬಿಡಬಾರ್ದು, ದೇವಯಾನಿ ಅತ್ತೆ ಹೇಳಿರೋ ಥರನೇ ಇವರಿಬ್ಬರು ದೂರ ದೂರ ಮಾಡಲೇಬೇಕು, ಏನು ಮಾಡೋದು ಏನು ಮಾಡೋದು ಅಂತ ಅಂದ್ಬಿಟ್ಟು ಅಪ್ಪನು ದೂರದಲ್ಲೇ ನಿಂತ್ಕೊಂಡು ಟೆನ್ಷನ್ ಮಾಡಿಕೊಂಡು ಏನಾದರೂ ಒಂದು ಮಾಡಲೇಬೇಕಲ್ಲ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇಲ್ಲಿ ಇನ್ನೊಂದು ಕಡೆ ಭೂಮಿ ತುಂಬಾ ಶಾಕಲ್ಲಿ, ಸಾಹೇಬ್ರೆ ಏನು ಮಾಡ್ತಾ ಇದ್ದೀರಾ ಸಾಹೇಬ್ರೆ, ನೀವು ನನ್ನನ್ನು ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಹೌದು ಭೂಮಿ, ಇಷ್ಟು ದಿವಸವ ನಾನು ನನ್ನ ಮನಸ್ಸಿನಲ್ಲಿ ಸಾಹಿತ್ಯ ಸ್ಥಾನನ ಇನ್ಯಾರಿಗೂ ಕೊಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಆದರೆ ನೀನು ನಮ್ಮ ಮನೇಲಿ ನಮ್ಮ ಮನೆ ಕುಟುಂಬಕ್ಕೋಸ್ಕರವ ನೀನು ಇಷ್ಟೆಲ್ಲ ಒದ್ದಾಡ್ತಾ ಇದೀಯಾ, ನಮ್ಮ ಮನೆ ಕುಟುಂಬದವರೆಲ್ಲರೂ ನಿನ್ನನ್ನು ಇಷ್ಟಪಡೋ ರೀತಿಯ ಮಾಡ್ಕೊಂಡಿದ್ಯಾ, ನಮ್ಮ ಕುಟುಂಬದ ಜನಗಳಿಗೋಸ್ಕರವ ನೀನು ಎಷ್ಟು ನಿನ್ನ ಪ್ರಾಣನೇ ಒತ್ತೆ ಇಟ್ಟು ನೀನು ಇಷ್ಟೊಂದೆಲ್ಲವ ಸೇವೆ ಮಾಡಿದ್ಯಾ. ಅಂಥದ್ರಲ್ಲಿ ಇಷ್ಟೊಂದೆಲ್ಲವ ನೀನು ಸೇವೆ ಮಾಡಿದ್ಯಾ ಅಂತ ಅಂದರೆ ನನಗೆ ನನ್ನ ಮನಸ್ಸಿನಾಗೆ ತುಂಬಾ ಖುಷಿ ಆಗ್ತಾಯಿದೆ ಭೂಮಿ. ನೀನು ಬಿಟ್ಟು ಬದುಕೋ ಶಕ್ತಿ ಇಲ್ಲ ಅಂತವ ನನಗೆ ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇದೆ ಭೂಮಿ. ನನಗೆ ಸಾಹಿತ್ಯನೇ ಬಂದು ಹೇಳ್ತಾ ಇದ್ದಾಳೆ ಅಂತ ಅನಿಸುತ್ತೆ, ನಿನ್ನ ಸ್ಥಾನದಲ್ಲಿ ಸಾಹಿತ್ಯನೇ ಬಂದು ನಿಂತಿದ್ದಾಳೇನೋ ಅಂತ ಅನ್ನಿಸುತ್ತೆ ಭೂಮಿ. ಅದಕ್ಕೋಸ್ಕರನೇ ಇನ್ನು ಮುಂದೆಯ ಸ್ಥಾ ಸಾಹಿತ್ಯನ ನಿನ್ನಲ್ಲಿ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಾಹಿತ್ಯ ಸ್ಥಾನನ ನಿನಗೆ ಕೊಡಬೇಕು ಅಂತ ನಾನು ಅಂದ್ಕೊಂಡಿಲ್ಲ, ಸಾಹಿತ್ಯನೇ ನಿನ್ನಲ್ಲಿ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ ಭೂಮಿ. ಐ ಲವ್ you ಭೂಮಿ ಅಂತ ಅಂದ್ಬಿಟ್ಟು ಅಜಿತ್ ಹೇಳೇ ಬಿಡ್ತಾನೆ. ಅಂತೂ ಇಂತೂ ಅಜಿತ ಕೊನೆಗೂ ಆ ಭೂಮಿಗೆ ಬೊಕ್ಕೆ ಕೊಟ್ಟು ಹಾಗೆ ರಿಂಗ್ ತೋರಿಸೋದ್ರ ಮೂಲಕವ ಐ ಲವ್ you ಅಂತವ ಪ್ರಪೋಸ್ ಮಾಡೇ ಬಿಟ್ಟಿದ್ದಾನೆ. ಇದಕ್ಕೆ ಭೂಮಿ ತುಂಬಾ ಶಾಕಾಗಿ ಹಾಗೆ ನಿಂತ್ಕೊಂಡಿದ್ದಾಳೆ. ಇದು ನಾವು ಒಪ್ಕೋಬೇಕೋ ಬಿಡಬೇಕೋ ಅಂತ ಅನ್ನೋದು ಒಂದು ತೋಚ್ತಾ ಇಲ್ಲ ಭೂಮಿಗೆ. ಭೂಮಿ ಒಬ್ಳು ಬಡ ಹುಡುಗಿ ಆಗಿರೋದ್ರಿಂದವ ಇಷ್ಟು ದೊಡ್ಡ ಶ್ರೀಮಂತರಾಗಿರೋ ಅಂತ ಅಜಿತ್ ಸಾಹೇಬ್ರು, ಅಂಥದ್ರಲ್ಲಿ ಇವ್ರನ್ನ ನಾನೇನಾದರೂ ಮದುವೆ ಆಗಿಬಿಟ್ಟೆ ಅಂತ ಅಂದರೆ ಇವ್ರನ್ನೇನಾದರೂ ನಾನು ತಪ್ಪಾಗಿ ಬುಟ್ಟಿಗೆ ಹಾಕ್ಕೊಂಡ್ಬಿಟ್ಟೆ ಅಂತ ಅನ್ ಅಂದ್ಕೊಂಡ್ಬಿಡ್ತಾರಾ ಅಂತ ಅಂದ್ಬಿಟ್ಟು ಭೂಮಿಗೆ ನಾನಾ ರೀತಿ ಯೋಚನೆಗಳು ಬರ್ತಾ ಇರ್ತವೆ. ಅದೇ ಟೈಮಿಗೆ ಇಲ್ಲಿ ಅಪ್ಪು ಬೇರೆ ಬಂದಿದ್ದಾಳೆ. ಅಪ್ಪು ಏನಾದರೂ ಮಾಡಿ ಇವರಿಬ್ಬರನ್ನ ದೂರ ದೂರ ಮಾಡಬೇಕು ಅಂತ ಅಂದ್ಕೊಂಡೇ ಬಂದಿದ್ದಾಳೆ. ಮುಂದೆ ಏನಾಗುತ್ತದೆ ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್.